ಅಥಣಿಯಲ್ಲಿ ಮೊದಲ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ, ಲಕ್ಷ್ಮಣ್ ಸವದಿ. ಸ್ವಾತಂತ್ರ್ಯ ನಂತರದ ಭಾರತ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಹಲವು ಕೊಡುಗೆಯನ್ನ ನೀಡಿದೆ. ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ಕಾಂಗ್ರೆಸ್ ಐದು ಗ್ಯಾರಂಟಿಗಳನ್ನ ನೀಡಿದೆ. ಕೋವಿಡ್ ಪ್ರವಾಹದ ಸಂದರ್ಭದಲ್ಲಿ ಜನರಿಗೆ ಸಾಕಷ್ಟು ಕೆಲಸ ಮಾಡಿದ್ದೇವೆ. ಹೀಗಾಗಿ ಬೆಳಗಾವಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಕಾಂಗ್ರೆಸ್ ಬಾವುಟ ಹಾರಿಸೋಣ ಅಂತ ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಅನಂತರ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮಾತನಾಡಿ, ಟಿಕೆಟ್ ನೀಡಿದ ಪಕ್ಷದ ವರಿಷ್ಠರಿಗೆ ಧನ್ಯವಾದ ಅರ್ಪಿಸ್ತೀವಿ. ಚಿಕ್ಕ ವಯಸ್ಸಲ್ಲಿ ನನ್ನ ಮೇಲೆ ವಿಶ್ವಾಸವನ್ನ ಇಟ್ಟು ಟಿಕೆಟ್ ನೀಡಿದ್ದು ಹೆಮ್ಮೆಯ ಸಂಗತಿ. ತಂದೆಯವರ ತರ ನಾನು ಶಿಸ್ತು ಹಾಗೂ ಸಮನ್ವಯ ರಾಜಕಾರಣ ಮಾಡುವೆ. ನಮ್ಮ ಪಕ್ಷ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ನೀಡಿ ಗ್ಯಾರಂಟಿ ಸ್ಕೀಮ್ಗಳನ್ನ ಕೊಟ್ಟಿದೆ. ಮತಕ್ಷೇತ್ರದ ಜನತೆಯ ಪ್ರತಿ ಕಷ್ಟಗಳಿಗೆ ನಾನು ಧ್ವನಿಯಾಗಿ ಇರ್ತೀನಿ ಎಂದರು. ಅಥಣಿ ಶಾಸಕ ಲಕ್ಷ್ಮಣ ಸವದಿ ಅವರು ಮಾತನಾಡಿ, ಈ ಲೋಕಸಭಾ ಚುನಾವಣೆಯ ಮೊದಲನೇ ಪ್ರಚಾರ ಸಭೆಯನ್ನ ಶಿವಯೋಗಿಗಳ ಪುಣ್ಯದ ನೆಲದಲ್ಲಿ ಮಾಡಿದ್ದು ಶುಭ ಸಂಕೇತ. ಕಾರ್ಯಕರ್ತರು ಪಕ್ಷದ ಜೀವಾಳ, ಪ್ರತಿ ಬೂತ್ ಮಟ್ಟದಲ್ಲಿ ಹೆಚ್ಚಿನ ಮತಗಳು ಬರೋ ಹಾಗೆ ಮಾಡಬೇಕು ಎಂದರು. ಅನಂತರ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ ಮಾತನಾಡಿದರು. ಈ ವೇಳೆ ರಾಹುಲ್ ಜಾರಕಿಹೊಳಿ, ಗಜಾನನ್ ಮಂಗಸೂಳಿ, ರಮೇಶ್ ಸಿಂದಗಿ, ಎಸ್ಕೆ ಬುಟಾಳಿ, ಚಿದಾನಂದ ಸವದಿ, ಸಿದ್ಧಾರ್ಥ ಸಿಂಗಿ, ಎಎಂ ಕೊಬ್ರಿ, ದಿಗ್ವಿಜಯ ಪವಾರ್ ದೇಸಾಯಿ, ಚಿದಾನಂದ ಮುಕುಡಿ, ಶ್ಯಾಮರಾವ್ ಪೂಜಾರಿ, ಶಿವಾನಂದ ಗುಡ್ಡಾಪುರ, ರವಿ ಬಡಕಂಬಿ, ಅಸ್ಲಂ ನಾಲಬಂದ, ರಾವಸಾಬ್ ಐಹೊಳೆ, ಉಮರ್ ಸೈಯದ್, ಪ್ರಮೋದ್ ಬಿಳ್ಳೂರ, ಸಂಜೀವ್ ಕಾಂಬಳೆ, ಸಂಭಾಜಿ ವಾಘಮೋಡೆ, ರಮೇಶ್ ಮಾಳಿ, ಅಸ್ಲಂ ಗಡ್ಡೇಕರ್ ಸೇರಿ ಅನೇಕರು ಉಪಸ್ಥಿತರಿದ್ದರು.
ದೇಶದಲ್ಲಿ ಕೊಟ್ಟಿದ್ರೆ ರಾಜ್ಯದಲ್ಲಿ ಕೂಡ ಊರೊಳಗೆ ಭೂಮಿ ಒಡೆಯುವಂತ ಕಾರ್ಯಕ್ರಮ ದೇವರಾಜ ಅರಸು ಕಾಲದಲ್ಲಿ ಕೂಡ ಕೊಡುವಂತ ಪ್ರಯತ್ನ ಆಯಿತು. ಶಾಲೆಗಳಿರ್ಬೋದು, ಕೃಷಿ ಹೊಂಡ ಇರ್ಬೋದು, ಬಹುಶಃ ಅಥಣಿಯಲ್ಲಿ ಕೂಡ ಸುಮಾರು ಎರಡು ಮೂರು ನೀರಾವರಿ ಯೋಜನೆ ಕೂಡ ಕಾಂಗ್ರೆಸ್ಸಿನ ಅವಧಿಯಲ್ಲಿ ಆಗಿರೋದು. ಮೊನ್ನೆ ಲಕ್ಷ್ಮಣ ಸವದಿ ಅವರು ಕೂಡ ಒಂದು ದೊಡ್ಡ ಕಾರ್ಯಕ್ರಮ ಆಯಿತು. ಹಿಂದೆ ಕರು ಮಸೂತಿ ಇರಬಹುದು, ಹಲವಾರು ಕಾರ್ಯಕ್ರಮ ಕೂಡ ನೀರಾವರಿ ಯೋಜನೆಗಳನ್ನ ಕಾಂಗ್ರೆಸ್ ಕೂಡ ಕೊಟ್ಟಿರೋದು ತಮಗೆಲ್ಲ, ಅದು ವಿಶೇಷವಾಗಿ ಅಥಣಿಗೆ ತಮಗೆಲ್ಲ ಗೊತ್ತಿರುವಂತ ವಿಚಾರ. ಸೊ ಹೀಗಾಗಿ ಹಿಂದೆ ಸಿದ್ದರಾಮಯ್ಯ ಇರ್ಬೋದು, ಅರಸರ ಕಾಲದಲ್ಲಿ ಇರ್ಬೋದು, ಗುಂಡೂರಾವ್ ಕಾಲದಲ್ಲಿ ಇರ್ಬೋದು, ಮತ್ತು ಈಗಿನ ಸಿದ್ದರಾಮಯ್ಯ ಕಾಲದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ನಾವು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಾವು ಮತಗಳನ್ನ ಕೇಳ್ತಾ ಇದ್ದೀವಿ. ವಿಶೇಷವಾಗಿ ಐದು ಗ್ಯಾರಂಟಿಗಳನ್ನ ನಾವು ಅಥಣಿಯಲ್ಲಿ ಸುಮಾರು ಒಂದು 20-25 ಕೋಟಿ ಖರ್ಚಾಗಿರ್ಬೋದು ಬಹುಶಃ ಕೇವಲ 26 ತಿಂಗಳು. ಅದು ಬಸ್ ಪ್ರಯಾಣ ಇರ್ಬೋದು, ವಿದ್ಯುತ್ ಉಚಿತವಾಗಿರ್ಬೋದು, 2 ಲಕ್ಷ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಕೊಡುವ ಮೂಲಕ ಸಾಕಷ್ಟು ಮಹಿಳೆಯರಿಗೆ ನೇರವಾಗಿ ಕೊಡುವಂತ ಪ್ರಯತ್ನ ಆಗ್ತದೆ. ಈ ದುಡ್ಡು ಕೊಡುವಂತ ಇಚ್ಛೆ ಕಾರಣ ಮಹಿಳೆಯರ ಸಬಲೀಕರಣ ಆಗಬೇಕು, ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಬೇಕು, ಅಥವಾ ಬೇರೆ ಏನಾದ್ರು ಸಮಸ್ಯೆ ಇದ್ರೆ ಆ ದುಡ್ಡು ಅವರಿಗೆ ಸದುಪಯೋಗ ಆಗಬೇಕು ಅನ್ನೋ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ ಮತ್ತು ಅದರ ಅನುಷ್ಠಾನ ಕೂಡ ಮಾಡಿದ್ದಾರೆ. ನಿಮ್ಗೆಲ್ಲ ಈಗಾಗಲೇ 6 ತಿಂಗಳಲ್ಲಿ ಅದರ ಲಾಭವನ್ನ ಮುಟ್ಟಿಸುವಂತ ಪ್ರಯತ್ನ ಕಾಂಗ್ರೆಸ್
ಅನುಷ್ಠಾನ ಮಾಡಿದ್ದಾರೆ. ಹಾಗೇನೆ ನಾನು ತಂದೆಯವರು ಬಹಳ ಅವರ ಬಹಳ ಗುಣಗಳು ಏನಂದ್ರೆ, ಅವ್ರು ಬಹಳ ಸ್ಟ್ರಿಕ್ಟ್ ಹಾಗೂ ಬಹಳ ಡಿಸಿಪ್ಲಿನ್ ರಾಜಕಾರಣಿ ಅಂತ ಹೇಳ್ಬೋದು. ಅವ್ರನ್ನ ನೋಡಿ ನಾವು ಸಾಕಷ್ಟು ಕಲ್ತಿದ್ದೀವಿ. ಅವರ ಮಾರ್ಗದರ್ಶನದಲ್ಲಿ ನಾವು ಕೂಡ ಹೋಗ್ಬೇಕಂತೂ ಬಹಳ ಖುಷಿಯ ವಿಚಾರ. ಹಾಗೇನೆ ನಾವು 4ರಿಂದ 5 ವರ್ಷಗಳ ಹಿಂದೆನೆ ಸಮಾಜ ಸೇವೆಯಲ್ಲಿ ತೊಡಗಿದ್ದೇವೆ. ತಂದೆಯವರು ಫೌಂಡೇಶನ್ ಕಡೆಯಿಂದ ಕೋವಿಡ್ ಸಮಯದಲ್ಲಿ ಕಿಟ್ಗಳ ವಿತರಣೆಗಳಾಗ್ಬೋದು, ಆಕ್ಸಿಜನ್ ಸಿಲಿಂಡರ್ಗಳಾಗ್ಬೋದು, ಹಾಗೇನೆ ಫ್ಲಡ್ಸ್ ಬಂದಾಗ ಜನರ ಸಂಪರ್ಕ ಮೂಲಕ ಅವ್ರ ಜೊತೆ ಇದ್ದಾಗ, ಹಾಗೇನೆ ಯುವಕರಿಗೆ ಪ್ರೋತ್ಸಾಹ ಮಾಡೋದು, ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಇರುತ್ತದೆ. ಮಹಿಳೆಯರು ಕೂಡ ನಾವು ಯಾವಾಗಲೂ ಜೊತೆಗೆ ಇರ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ನಾನು MBA graduate ಆಗಿರೋದ್ರಿಂದ ಯುವಕರು ಕೂಡ ಬಹಳಷ್ಟು ಹೆಲ್ಪ್ ಆಗ್ಬೋದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕ್ಷೇತ್ರದ ಜನರ ಪರವಾಗಿ ನಾವು ದುಡಿತೀವಿ. ನಿಮ್ಗೆ ಯಾವುದೇ ಕುಂದುಕೊರತೆ ಇದ್ರೆ, ನಿಮ್ಮ ಏನಾದ್ರು ಪ್ರಾಬ್ಲಮ್ಸ್ ಇದ್ರೆ ನಾವು ನಿಮ್ಗೆ ಯಾವಾಗಲೂ ಜೊತೆಗೆ ಇರ್ತೀವಿ. ನಿಮ್ಮ ಮನೆ ಮಗಳಾಗಿ, ತಂಗಿಯಾಗಿ ನೀವು ನನಗೆ ಜನಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀರ ಅಂತ ನಾನು ಹೇಳಿ ನಾನು ಎರಡು ಮಾತು.